ನೋಡಿ, ಅಡಿಕೆಗೆ ಮೆಡಿಸಿನ್ ಸ್ಪ್ರೇ ಮಾಡ್ತಾ ಇದ್ದೇವೆ. ನೋಡಿ, ಇದು ಕಾಪರ್ ಸಲ್ಫೇಟು, ಲೈಮ್, ಸುಣ್ಣ ಮತ್ತು ನೀರು ಮಿಶ್ರಿತ ದ್ರಾವಣ. ಇದನ್ನು ಮಡಿಕೆಗಳಿಗೆ ಸ್ಪ್ರೇ ಮಾಡುವಂಥದ್ದು. ಈ ವರ್ಷ ಏನಾಗಿದೆ ಅಂದರೆ, ಸಾಧಾರಣ ಮೇ ತಿಂಗಳಲ್ಲಿ ಮಳೆ ಸ್ಟಾರ್ಟಾಗಿ ಆಗಸ್ಟ್ ಇದುವರೆಗೂ ಮಳೆ, ಈಗ ಒಂದು ಎರಡು ಮೂರು ದಿವಸ ಆಯಿತು ಮಳೆ ಕಂಪ್ಲೀಟು ಕಡಿಮೆ ಆಗಿದೆ. ಆದರೂ ಕೂಡ ಈ ಸಲ ಏನಾಗಿದೆ ಅಂತೇಳಿದರೆ, ಮಳೆಯ ಒಂದು ಪ್ರಮಾಣ ಅಧಿಕ ಅಲ್ಲ, ಅತ್ಯಧಿಕ ಆಗಿ ಈ ಅಡಿಕೆಗಳಿಗೆ ಕೊಳೆ ರೋಗ ಬರುವುದು. ಅಂದರೆ ಅದು ಶೀತ ಶೀತ ಜಾಸ್ತಿಯಾಗಿ ಅದಕ್ಕೆ ನುಸಿ ಸೊಳ್ಳೆಗಳು ಕೂತ್ಕೊಂಡು, ಸಣ್ಣ ಸೊಳ್ಳೆ ಬರ್ತದೆ, ಅದು ಕೂತ್ಕೊಂಡು ಅದು ಜಾಸ್ತಿಯಾಗಿ ಅದು ಅಡಿಕೆ ಹಾಳಾಗಿ ಮತ್ತೆ ಅದು ಉದುರುವ, ಈಗ ಆಲ್ರೆಡಿ ಎಲ್ಲ ಸ್ಟಾರ್ಟ್ ಆಗಿದೆ ಅಡಿಕೆ ಉದುರುವಂಥ ಕಾಯಿಲೆ ಎಲ್ಲ ಕಡೆ ವ್ಯಾಪಕವಾಗಿ ಹರಡಿದೆ. ಅಡಿಕೆ ಉದುರುವಂಥ ಈ ಸಲ ನಾವು ವರ್ಷಂಪ್ರತಿ ಎರಡು ಸಲ ಮದ್ದು ಬಿಟ್ಟು ಇದು ಈ ಸಿಂಪಡಣೆ ಮಾಡಲಿಕ್ಕೆ ಸಾಕಾಗ್ತದೆ. ವರ್ಷಂಪ್ರತಿ ಎರಡು ಎರಡು ಸಲ ಬಿಡುವಂಥದ್ದು ಒಂದು ಕ್ರಮ. ಈ ಸಲ ಮಳೆ ಸಿಕ್ಕಾಪಟ್ಟೆ ಜಾಸ್ತಿಯಾಗಿ ಉಂಟಲ್ಲ, ಇದು ನೋಡಿ ಈ ಥರ ಆಗ್ತದೆ. ಈ ಥರ ಈ ಕೊಳೆ ರೋಗ ನೋಡಿ, ಈ ಥರ ಕೊಳೆ ರೋಗ ಅಂತ ಹೇಳೋದು. ಕೊಳೆ ರೋಗ ಜಾಸ್ತಿಯಾಗಿ ಈ ಥರ ಅಡಿಕೆ ಬೀಳುವುದು. ಅಡಿಕೆಯ ಫಸಲು ಈ ಸಲ ಬಹಳ ಕಡಿಮೆ. ನೋಡಿ, ಇದು ಒಂದು ಸಣ್ಣ ಗಿಡ, ಸಣ್ಣ ಗಿಡ ಇದಕ್ಕೂ ಕೂಡ ಬಾಧಿಸಿ ನೋಡಿ, ಇದು ಕೊಳೆ ರೋಗದ ಪ್ರಭಾವ. ಇದಕ್ಕೂ ಕೂಡ ಬಾಧಿಸಿ ಈ ಸಲ ಎಲ್ಲ ಫಸಲು ಕಡಿಮೆ. ಅಡಿಕೆ ಅಡಿಕೆ ಬೆಳೆಗಾರರಿಗೆ ಬಹಳ ಈ ಸಲದ ಒಂದು ಸಂಕಷ್ಟದಲ್ಲಿದ್ದಾರೆ ಅಡಿಕೆ ಬೆಳೆಗಾರರು. ಎಲ್ಲ ಅಡಿಕೆಗಳು ಬಿದ್ದು, ಇರುವಂಥ ಅಡಿಕೆ ಬಿದ್ದು ನಾಶ ಆಗಿದೆ. ಏನಿಲ್ಲ ಅಡಿಕೆ ಗಿಡದಲ್ಲಿ, ಏನಿಲ್ಲ. ಈ ಸಲ ಅಡಿಕೆ ಬೆಳೆಗಾರರ ಸಂಕಷ್ಟವನ್ನು ಯಾರು ಕೇಳುವಂಥ ಕೇಳುವಂಥ ಅದರ ಮಧ್ಯದಲ್ಲಿ ಈ ಎಲೆ ಚುಕ್ಕಿ ರೋಗದ ಹಾವಳಿ, ಎಲೆ ಚುಕ್ಕಿ ರೋಗದಿಂದ ಇಡೀ ಈಗ ಒಂದೊಂದು ಅಡಿಕೆ ಗಿಡ ಎಲ್ಲ ಅದರ ಸೋಗೆಗಳು ಕೆಂಪಾಗಿ ಅದು ಮುರಿದು ಬೀಳ್ತಾ ಇದೆ.
ಹಾಗಾಗಿ ಏನು ಮಾಡೋದು ಅಂತ ಹೇಳುವಂಥದ್ದು ಒಂದು ದಿಕ್ಕೇ ತೋಚದಂಥ ಒಂದು ಸಂದರ್ಭ ಈ ಅಡಿಕೆ ಬೆಳೆಗಾರರದ್ದು. ಇದಕ್ಕೆ ಸರ್ಕಾರ ಸೂಕ್ತವಾದ ಒಂದು ಪರಿಹಾರವನ್ನು ಈ ಅಡಿಕೆ ಬೆಳೆಗಾರರಿಗೆ ಕೊಡಬೇಕು ಅಂತ ನನ್ನ ಒಂದು ವಿನಂತಿ. ಇನ್ನೊಂದು ಎರಡು ಮೂರು ವರ್ಷದಲ್ಲಿ ಈ ಅಡಿಕೆ ಮರ ಸಂಪೂರ್ಣ ನಶಿಸಿ ಹೋಗುವಂಥ ಒಂದು ಕಾಲಘಟ್ಟದಲ್ಲಿದ್ದೇವೆ. ಯಾಕೆಂತ ಹೇಳಿದರೆ ಈ ಸಲ ಮಳೆಯ ಜೊತೆಗೆ ಗಾಳಿಗಳೆಲ್ಲ ಬಂದು ಸಂಪೂರ್ಣ ಗಾಳಿಗೆ ಸಾಧಾರಣ ಅಡಿಕೆ ಗಿಡಗಳು ಮುರಿದು ಬಿದ್ದ ಪರಿಸ್ಥಿತಿ. ಒಂದಲ್ಲ ಎರಡಲ್ಲ, ಹಲವಾರು ತಾಪತ್ರಯಗಳು ಈ ಅಡಿಕೆ ಬೆಳೆಗಾರರಿಗೆ ಅಥವಾ ಯಾವುದೇ ಕೃಷಿಕರಿಗೆ ಇದು ತಟ್ಟಿದ್ದಲ್ಲ. ಇದೊಂಥರ ಒಂಥರ ಇದು ಪ್ರಕೃತಿಯ ಶಾಪವೋ ಏನೋ ಗೊತ್ತಿಲ್ಲ. ಆದರೆ ಸಣ್ಣ ಪುಟ್ಟ ಅಡಿಕೆ ಬೆಳೆಗಾರರು ಈ ಸಲದ ಸಂಕಷ್ಟವನ್ನು ಎದುರಿಸುವುದು ಬಹಳ ಕಷ್ಟ. ದಯವಿಟ್ಟು ಇದನ್ನು ನೋಡಿದ ಅಧಿಕಾರಿ ವರ್ಗದವರು ಏನಾದರೂ ಒಂದು ಇದಕ್ಕೆ ಸೂಕ್ತ ಈ ಅಡಿಕೆ ಕೊಳೆ ರೋಗಕ್ಕೆ ಕೊಳೆ ರೋಗಕ್ಕೆ ಏನು ಅದನ್ನು ಒಂದು ನಾವು ಈ ಕಾಪರ್ ಸಲ್ಫೇಟನ್ನು ಮಿಶ್ರಣ ಮಾಡಿ ದ್ರಾವಣ ಮಾಡಿ ಅದನ್ನು ಸ್ಪ್ರೇ ಮಾಡುವಂಥದ್ದು. ಆದರೆ ಈ ನುಸುರಿ ನುಸಿ ರೋಗ ಅಂತ ಹೇಳುವ, ಎಲೆ ಚುಕ್ಕಿ ರೋಗ ಅಂತ ಹೇಳುವಂಥದ್ದು ಉಂಟಲ್ಲ, ಅದನ್ನು ಅದಕ್ಕೆ ಯಾವ ರೀತಿಯ ಈ ವಿಜ್ಞಾನಿಗಳು ಎಲ್ಲ ಅದಕ್ಕೆ ಏನು ಪರಿಹಾರ ಕೊಟ್ಟರೂ ಕೂಡ ಅದು ಇದು ಅದಕ್ಕೆ ಪರಿಣಾಮ ಆಗ್ತಾಯಿಲ್ಲ. ಇದು ಬಹುಶಃ ನೆಲದಿಂದಲೇ ಬರುವ ಕಾರಣ ನೆಲ ಸಂಪೂರ್ಣವಾಗಿ ಅದು ಕೆಟ್ಟು ಹೋಗಿದೆಯಾ? ನಾವು ಮೊದಲೆಲ್ಲ ಮೊದಲು ಅಂದರೆ ನಮಗೆ ಒಂದು ಸ ನಮ್ಮ ಸಣ್ಣ ಏಜಿನಲ್ಲಿ ಒಂದು ಹತ್ತು ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ಬರೀ ಆ ಮರದ ಸೊಪ್ಪು ಮತ್ತು ಈ ನಮ್ಮ ದನದ ಗೊಬ್ಬರವನ್ನು ಮಾತ್ರ ಹಾಕಿ ಆವಾಗ ಇಂಥ ಕಾಯಿಲೆಗಳು ಯಾವುದೂ ಇರಲಿಲ್ಲ. ಇದು ಈಗ ಬರೀ ಗೌರ್ಮೆಂಟ್ ಗೊಬ್ಬರ ಹಾಕಿ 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 ನೆಲದ ಅವಸ್ಥೆ ಅದು ಅದಕ್ಕೆ ಅದರಲ್ಲಿ ಯಾವುದೇ ಥರದ ಜೈವಿಕ ಅಂಶಗಳು ಇಲ್ಲವೋ ಏನೋ ಗೊತ್ತಿಲ್ಲ. ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳ ಅವರ ಮಾರ್ಗದರ್ಶನ ಸಿಗಬೇಕಾಗ್ತದೆ. ಧನ್ಯವಾದಗಳು.